ನಮಸ್ತೆ ಗೆಳೆಯರೆ, ಇವತ್ತು ನೋಡಿ ಇನ್ನೊಂದು ಕಥೆ. ಇದಕ್ಕೆ ವೇದೋದ್ಧರಣ ಅಥವಾ ಮತ್ಸ್ಯಾವತಾರ ಅಥವಾ ತಮಾಸುರ ವಧೆ ಹೀಗೆಲ್ಲ ಬೇರೆ ಬೇರೆ ಕಥೆಗಳಿದೆ, ಬೇರೆ ಬೇರೆ ಹೆಸರುಗಳಿವೆ. ಹೀಗೆ ಹೆಸರು ಬೇರೆ ಆದ ಹಾಗೆ ಕಥೆಯ ಒಂದು ನಿರೂಪಣೆಯು ಕೂಡ ಬೇರೆ ಬೇರೆ ಆಗ್ತದೆ. ಏನೇ ಇರಲಿ, ನಾವು ತಮಾಸುರ ವಧೆ ಅನ್ನುವಂಥ ಹೆಸರಿನ ಮೂಲಕ ಈ ಕಥೆಯನ್ನು ಪ್ರಾರಂಭ ಮಾಡೋಣ. ತಮಾಸುರ ಎನ್ನುವಂಥವನು ಒಬ್ಬ ರಾಕ್ಷಸ. ಅವನೇನು ಮಾಡ್ತಾನೆ, ಎಲ್ಲ ರಾಕ್ಷಸರ ಹಾಗೆ ಸ್ವರ್ಗಲೋಕದ ಮೇಲೆ ಆಧಿಪತ್ಯವನ್ನು ಸ್ಥಾಪಿಸಬೇಕು ಅಂತ ಹೇಳಿ ಸ್ವರ್ಗಲೋಕಕ್ಕೆ ದಾಳಿ ಇಡ್ತಾನೆ. ಅಲ್ಲಿ ದೇವೇಂದ್ರಾದಿ ದೇವತೆಗಳೊಂದಿಗೆ ಯುದ್ಧದಲ್ಲಿ ಅವನು ತಮಾಸುರ ಸೋತು ಹೋಗ್ತಾನೆ. ಸೋತು ಓಡ್ತಾನೆ. ಓಡಿ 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 ಸಪ್ತರ್ಷಿಗಳಲ್ಲಿ ಒಬ್ಬರಾದಂತಹ ಭೃಗು ಮಹರ್ಷಿಗಳ ಏನು ಪತ್ನಿ ಇದ್ದಾರೆ, ಖ್ಯಾತಿ ದೇವಿ, ಅವರಲ್ಲಿಗೆ ಹೋಗಿ ಆಶ್ರಯವನ್ನು ಕೇಳ್ತಾರೆ. ಖ್ಯಾತಿಯವರಿಗೆ ಗೊತ್ತಿದೆ ಇವನು ರಾಕ್ಷಸ, ಆದರೂ ಶರಣು ಬಂದಿದ್ದಾನೆ ಅನ್ನುವ ಕಾರಣಕ್ಕೆ ಅವನಿಗೆ ಆಶ್ರಯವನ್ನ ಕೊಡ್ತಾರೆ. ಈ ಸಂದರ್ಭದಲ್ಲಿ ಭೃಗು ಮಹರ್ಷಿ ಆಶ್ರಮದಲ್ಲಿ ಇರೋದಿಲ್ಲ, ಆಯ್ತಾ. ಈಗ ಏನಾಗ್ತದೆ, ಈ ದೇವತೆಗಳು ಈ ರಾಕ್ಷಸರನ್ನು ಹುಡುಕ್ತಾ ಹುಡುಕ್ತಾ ತಮಾಸುರ ಇಲ್ಲಿ ಅಡಗಿಕೊಂಡಿದ್ದಾನೆ ಅಂತ ಗೊತ್ತಾಗಿ ದೇವೇಂದ್ರ ಇಲ್ಲಿಗೆ ಖ್ಯಾತಿ ದೇವಿಯಲ್ಲಿಗೆ ಬರ್ತಾರೆ. ಬಂದು ಅವರ ಮಧ್ಯೆ ಅನೇಕ ಚರ್ಚೆಗಳಾಗ್ತದೆ, ಸಂವಾದಗಳಾಗ್ತದೆ. ಇವನು ಲೋಕಕಂಟಕ, ಇವನು ರಾಕ್ಷಸ, ಇವನು ಇದ್ದವರಿಗೆಲ್ಲ ತೊಂದರೆ ಕೊಡುವವನು, ನಾವು ದೇವತೆಗಳು, ನಾವು ರಾಕ್ಷಸರನ್ನು ದುಷ್ಟರನ್ನು ಶಿಕ್ಷಿಸಲಿಕ್ಕೆ ಇರುವಂಥವ್ರು, ಹಾಗೆಲ್ಲ ಇವನು ಹೇಳ್ತಾನೆ. ಇವಳು ಅದಕ್ಕೆ ಒಪ್ಪಿಕೊಳ್ಳುವುದಿಲ್ಲ. ಶರಣು ಬಂದವನಿಗೆ ನಾನು ಹಾಗೆಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ ಅಂತಾನೆ ಹೇಳ್ತಾನೆ. ಇವನು ಅಷ್ಟರಲ್ಲಿ ವಜ್ರಾಯುಧದಿಂದ ಅವಳಿಗೆ ಹೊಡಿಲಿಕ್ಕೆ ಹೋಗ್ತಾನೆ. ಆಗ ತಪಶಕ್ತಿಯಿಂದ ನಿನ್ನ ಕೈ ನಿಶ್ಚಲವಾಗಿ ಹೋಗಲಿ ಅಂತ ಅವಳು ಶಾಪ ಕೊಡ್ತಾಳೆ. ಕೈ ನಿಂತಲ್ಲೇ ಹೀಗೆ ನಿಲ್ತದೆ. ಆನಂತರ ಇವರೆಲ್ಲ ದೇವತೆಗಳು ಶ್ರೀಮನ್ನಾರಾಯಣನನ್ನು ಸ್ತುತಿ ಮಾಡುವಾಗ ಶ್ರೀಮನ್ನಾರಾಯಣನಲ್ಲಿ ಪ್ರತ್ಯಕ್ಷ ಆಗ್ತಾನೆ, ಬರ್ತಾನೆ. ಅವನು ತನ್ನ ಕೃಪಾ ವಿಶೇಷದಿಂದ ದೇವೇಂದ್ರನ ಹೀಗೆ ಇದ್ದ ಕೈಯನ್ನ ಅವನು ಸರಿ ಮಾಡಿಸ್ತಾನೆ. ಆ ನಂತರ ಪುನಃ ಖ್ಯಾತಿ ದೇವಿಯಲ್ಲಿ ತುಂಬ ಚರ್ಚೆಗಳು ನಡೀತದೆ. ಅನೇಕ ವಿಧವಾದಂತಹ ಜಿಜ್ಞಾಸೆಗಳು, ಪ್ರಶ್ನೋತ್ತರಗಳು, ಏನು ಚರ್ಚೆ ಮಾಡಿದ್ರು ಏನು ಮಾಡಿದ್ರು ಈಕೆ ಒಪ್ಪಲಿಕ್ಕೆ ಕೇಳುದಿಲ್ಲ. ತನ್ನನ್ನು ಕೊಂದು ನೀನು ಅವನನ್ನು ಬೇಕಿದ್ರೆ ತೆಗೆದುಕೊಂಡು ಹೋಗು, ಏನು ಬೇಕಾದರೂ ಮಾಡು ಅನ್ನುವಂಥ ಮಾತನ್ನು ಹೇಳ್ತಾನೆ. ಮಹಾವಿಷ್ಣುವಿಗೆ ಏನು ಪಾಲನಾಕರ್ತರವನು, ಈ ಲೋಕವನ್ನ ಪಾಲನೆ ಮಾಡಬೇಕಾಗಿದೆ. ಅಂತಹ ಹಿನ್ನೆಲೆಯಲ್ಲಿ ಅವನು ಹಿಂದೆ ಮುಂದೆ ಯೋಚಿಸ್ಲಿಕ್ಕಿಲ್ಲ. ಎಲ್ಲಿ ಕಠೋರ ಆಗಬೇಕು ಅಲ್ಲಿ ಕಠೋರ ಆಗಬೇಕು, ಎಲ್ಲಿ ಮೃದುವಾಗಿರ್ಬೇಕು ಅಲ್ಲಿ ಮೃದುವಾಗಿರ್ಬೇಕು. ಆ ಎಲ್ಲ ಧೋರಣೆಗಳು ಅವನಲ್ಲಿ ಇರುವುದರಿಂದ ಅವನೇನ್ ಮಾಡ್ತಾನೆ, ಕಠೋರವಾಗಿ ಅವಳನ್ನು ಶಿರಶ್ಛೇದ ಮಾಡಿ, ಅಂದ್ರೆ ಅವಳನ್ನು ಕೊಂದು ಒಳಗೆ ಹೋಗಿ ನೋಡಿದ್ರೆ ಅಲ್ಲಿ ಇವನು ತಮಾಸುರ ಅಷ್ಟರಲ್ಲಾಗಲೇ ಪಲಾಯನ ಮಾಡಿರ್ತಾನೆ.
ಆ ನಂತರ ಏನಾಗ್ತದೆ, ವೈವಸ್ವತ ಮನು ಅನ್ನುವಂಥ ಒಬ್ಬ ಭೂಮಿಯಲ್ಲಿ ಚಕ್ರವರ್ತಿಯಾಗಿರ್ತಾನೆ. ಅವನು ಪ್ರಾತಃ ಕಾಲದಲ್ಲಿ ಸೂರ್ಯೋದಯದಲ್ಲಿ ಸೂರ್ಯನಿಗೆ ಅರ್ಘ್ಯ ಕೊಡುವಾಗ ಅವನ ಕೈಯಲ್ಲಿ ಒಂದು ಸಣ್ಣ ಮೀನು ಕಾಣ್ತದೆ. ಆ ಮೀನು ಮನುಷ್ಯನ ಹಾಗೆ ಮಾತಾಡ್ತಾ, ನನ್ನನ್ನು ನೀನು ರಕ್ಷಣೆ ಮಾಡು ಅಂತ ಹೇಳಿ ಕೇಳ್ಕೊಳ್ತದೆ. ಆಗ ಇವನು ಅದನ್ನು ಒಂದು ಸಣ್ಣ ಬುಟ್ಟಿಯಲ್ಲಿ ಇಡ್ತಾನೆ. ಮರುದಿನ ನೋಡುವಾಗ ಅದು ಬುಟ್ಟಿ ತುಂಬ ಇದು ಮೀನು ಬೆಳೆದಿರ್ತದೆ. ಹಾಗೆ ಅದನ್ನ ಬುಟ್ಟಿಯಿಂದ ತೊಟ್ಟಿಗೆ, ತೊಟ್ಟಿಯಿಂದ ಕೆರೆಗೆ, ಕೆರೆಯಿಂದ ನದಿಗೆ, ಗಂಗಾ ನದಿಗೆ ಅದನ್ನ ಇದು ಮಾಡ್ತಾರೆ. ಗಂಗಾ ನದಿಯಲ್ಲಿ ಅದು ಮೀನು ಇದ್ದಂಥ ಸಂದರ್ಭದಲ್ಲಿ ಅವನು ಒಮ್ಮೆ ವೈವಸ್ವತ ಮನುವನ್ನು ಕರೆದು ಆ ಮೀನು ಹೇಳ್ತದೆ ಏನು ಅಂತಂದ್ರೆ, ಮುಂದೆ ಜಗತ್ಪ್ರಳಯ ಆಗ್ಲಿಕ್ಕಿದೆ, ಅಂತಹ ಸಂದರ್ಭದಲ್ಲಿ ಸಪ್ತರ್ಷಿಗಳು ಮತ್ತು ಎಲ್ಲ ಸಕಲ ಚರಾಚರ ಏನೆಲ್ಲ ಪ್ರಾಣಿ ಪಕ್ಷಿ ಸಸ್ಯ ಇವೆಲ್ಲ ಇದೆ ಅದರ ಎಲ್ಲ ಬೀಜಗಳನ್ನು ನೀವು ಸಂರಕ್ಷಣೆ ಮಾಡಿ ಇಟ್ಟುಕೊಳ್ಬೇಕು. ನಾನೇ ಬರ್ತೇನೆ, ನಾನು ನಿನ್ನನ್ನು ಒಂದು ಹಡಗನ್ನು ತಯಾರು ಮಾಡಿ ಆ ಹಡಗಿನಲ್ಲಿ ನಾವೆಲ್ಲ ಏನು ಮುಂದಿನ ಮನ್ವಂತರಕ್ಕೆ ಇದು ಬೇಕಲ್ಲ ಬೀಜಗಳು ಅಂತ ಹೇಳಿ ಇವನು ಆ ಕಾರ್ಯಕ್ರಮದಲ್ಲಿ ತೊಡಗಿಕೊಳ್ತಾನೆ. ಈ ತಮಾಸುರ ಏನ್ ಮಾಡ್ತಾನೆ, ಅಲ್ಲಿಂದ ಓಡಿ ಹೋದಂತಹ ತಮಾಸುರ ಈ ದೇವತೆಗಳಿಗೆಲ್ಲ ಶಕ್ತಿ ಸಾಮರ್ಥ್ಯಕ್ಕೆ ಮುಖ್ಯ ಕಾರಣವೇ ವೇದಗಳು ಅಂತ ಹೇಳಿಬಿಟ್ಟು ಬ್ರಹ್ಮನಲ್ಲಿದ್ದಂತಹ ವೇದಗಳನ್ನು ಅಪಹಾರ ಮಾಡಿ ಅವನು ಸಾಗರದ ಅಡಿಯಲ್ಲಿ ಹೋಗಿ ಅಡಗಿ ಕೂತ್ಕೊಳ್ತಾನೆ ತಮಾಸುರ. ಇದು ಮಹಾವಿಷ್ಣುವಿಗೆ ಗೊತ್ತಾಗ್ತದೆ, ಅವನೇ ಈ ಮತ್ಸ್ಯ, ಈ ದೊಡ್ಡ ಮತ್ಸ್ಯ ಆಗಿ ಜನ್ಮ ತಾಳಿದವನು ಅದೇ ಮಹಾವಿಷ್ಣು. ಅವನು ಮತ್ಸ್ಯಾವತಾರದಲ್ಲಿ ಇರ್ತಾನೆ. ಅವನು ಸಾಗರ ತಳಕ್ಕೆ ಹೋಗಿ ಈ ತಮಾಸುರನೊಂದಿಗೆ ಯುದ್ಧ ಮಾಡಿ ತಮಾಸುರನನ್ನು ಕೊಂದು ವೇದಗಳನ್ನು ಮರಳಿ ಬ್ರಹ್ಮನಿಗೆ ಕೊಡ್ತಾನೆ. ಆ ನಂತರ ಜಗತ್ಪ್ರಳಯ ಆಗ್ತದೆ. ಮತ್ತೆ ಮುಂದಿನ ಇವನು ಅದನ್ನು ಹಡಗಿನಲ್ಲಿದ್ದಂಥ ಎಲ್ಲ ಬೀಜಗಳನ್ನು ಈ ಮತ್ಸ್ಯ ಕಾಪಾಡಿಕೊಳ್ತದೆ. ಆ ನಂತರ ಮುಂದಿನ ಸೃಷ್ಟಿ ಕಾರ್ಯ ಏನಿದೆ ಅದು ನಡೀತದೆ. ಇದು ಇಷ್ಟು ಕಥೆ. ಇದು ಮತ್ಸ್ಯಾವತಾರ ಮತ್ತು ತಮಾಸುರ ವಧೆ ಎರಡನ್ನು ಜೋಡಿಸಿ, ಅಥವಾ ಏನು ಮತ್ಸ್ಯಾವತಾರ, ತಮಾಸುರ ವಧೆ, ವೇದೋದ್ಧರಣ, ಇದು ಮೂರು ಹೆಡ್ಡಿಂಗಿಗೂ ಇದು ಆಗ್ತದೆ. ಇಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದ್ದೇನು ಅಂತಂದ್ರೆ, ನೋಡಿ, ಖ್ಯಾತಿ ದೇವಿ ಅನ್ನುವಂಥವಳು ಮಹರ್ಷಿ ಭೃಗುವಿನ ಪತ್ನಿ. ಅವಳು ಜ್ಞಾನ ಅವಳಲ್ಲಿ ಉಂಟು. ತಮಾಸುರ, ತಮ ಅಂದ್ರೆ ತಮಸ್ಸು ಅಂದ್ರೆ ಏನು? ಅದು ಕತ್ತಲೆ, ಅಂದ್ರೆ ಅದು ಅಜ್ಞಾನ. ಜ್ಞಾನವೇ ಅಜ್ಞಾನಕ್ಕೆ ಆಶ್ರಯ ಕೊಡುವುದು ಅಂತಂದ್ರೆ ಏನು ಅಂದ್ರೆ, ಜ್ಞಾನ ತನ್ನ ಜ್ಞಾನದಿಂದಲೇ ಅಜ್ಞಾನಕ್ಕೆ ಆಶ್ರಯ ಕೊಡುವುದು ಅಂತಂದ್ರೆ ತಾನು ಅಜ್ಞಾನಿಯಂತೆ ವ್ಯವಹರಿಸುವುದು ಅಂತ. ಅದು ಬಹಳ ದೊಡ್ಡ ಒಂದು ಖೇದಕರವಾದಂತಹ ವಿಚಾರ. ಆ ಅಜ್ಞಾನ ಅಥವಾ ತಮಸ್ಸು ಅಥವಾ ಕತ್ತಲೆ ಅನ್ನುವುದಕ್ಕೆ ಬೆಳಕು ಆಶ್ರಯ ಕೊಟ್ಟರೆ ಏನಾಗ್ತದೆ? ಬೆಳಕು ಇಲ್ಲವಾಗ್ತದೆ, ಅಂಧಕಾರಮಯವಾದಂತಹ ಜಗತ್ತಿನ ಒಂದು ನಿರ್ಮಾಣ ಆಗ್ತದೆ.
ಪಾಲನಾಕರ್ತೃವಾಗಿರುವಂತಹ ಮಹಾವಿಷ್ಣು ಏನಿದ್ದಾನೆ, ಅವನ ಕರ್ತವ್ಯವೇ ಇದು. ಏನು? ಜಗತ್ತಿನಲ್ಲಿ ಜ್ಞಾನ ಇರಬೇಕು, ಬೆಳಕಿರಬೇಕು, ಅಂಧಕಾರ ಇರಬಾರ್ದು, ತಮಸ್ಸು ಇರಬಾರ್ದು, ಅಜ್ಞಾನ ಇರಬಾರ್ದು ಅನ್ನುವಂಥದ್ದೇ ಅವನ ಇದು. ಅದನ್ನು ಸಮತೋಲಿತವಾಗಿ ನೋಡಿಕೊಂಡು ಈ ಜಗತ್ತನ್ನು ಪರಿಪಾಲನೆ ಮಾಡುವಂಥದ್ದೇ ಅವನ ಒಂದು ಕಾರ್ಯಭಾರ. ಇಂಥ ಸಂದರ್ಭದಲ್ಲಿ ಅಜ್ಞಾನವನ್ನ ಆಶ್ರಯ ಕೊಡುವಂತಹ ಅಥವಾ ಅಜ್ಞಾನವನ್ನ ಆಶ್ರಯ ಮಾಡುವಂತಹ ಯಾವನೇ ಒಬ್ಬ ವ್ಯಕ್ತಿ, ಅವನನ್ನು ಜ್ಞಾನದೆಡೆಗೆ ಕೊಂಡೊಯ್ಯಬೇಕು. ಅದು ಹೇಗೆ ಕೊಂಡೊಯ್ಯುವುದು? ಬೇರೆ ಬೇರೆ ದಾರಿಗಳಿವೆ. ಅದರಲ್ಲಿ ಒಂದು ದಾರಿ ಆ ಖ್ಯಾತಿ ದೇವಿಯನ್ನ ವಧೆ ಮಾಡಿರುವಂಥದ್ದು ಅನ್ನುವಂತಹ ಒಂದು ತತ್ವ ಈ ಕಥೆಯಲ್ಲಿ ಅಡಗಿದೆ. ಹೀಗೆ ಇದು ಅತ್ಯಂತ ಪುರಾಣದಲ್ಲಿ, ಆದಿಪರ್ವದಲ್ಲಿ, ಆಮೇಲೆ ಇದರ ಅನೇಕ ಬೇರೆ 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 ಅವತರಣಿಕೆಗಳಿವೆ. ಇದೇ ರೀತಿಯ ಕಥೆ ಕ್ರಿಶ್ಚಿಯನ್ಗಳಲ್ಲೂ ಬರುತ್ತೆ. ಬೇರೆ ಬೇರೆ ಏನು ನಮ್ಮ ಸಿವಿಲೈಸೇಷನ್ ಅಂತ ಏನು ಹೇಳ್ತೇವೆ, ಅದರಲ್ಲೆಲ್ಲ ಅದು ಬೇರೆ ಬೇರೆ ರೀತಿಯಲ್ಲಿ ಇದೆ. ಅಂತೂ ಸೃಷ್ಟಿಯ ಒಂದು ಆರಂಭದ ಕಥೆ ಇದು. ಇಷ್ಟು ಹೊತ್ತು ಈ ಕಥೆಯನ್ನು ಕೇಳಿದ್ದಕ್ಕೆ ತಮಗೆಲ್ಲ ಧನ್ಯವಾದ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.